ಇಲ್ಲಿಗೆ ನಿಲ್ಲಲಿಲ್ಲ ಮೈಸೂರಿಗೆ ಹೋಗುವವರು ಇದೇ ರೀತಿ ಸಭೆಗಳನ್ನು ನಡೆಯುತ್ತೆ ಅವರಿಗೆ ನಾವು ಈ ವೇದಿಕೆ ಮುಖಾಂತರ ಕೇಳ್ತಾ ಇದ್ದೇವೆ ನಾವು ಇಲ್ಲೇನು ಆಪಾದನೆಯನ್ನು ಮಾಡ್ತೇವೆ ಬಿಜೆಪಿಯವರೇ ಕಾಂಗ್ರೆಸ್ನವರೇ ನಿಮಗೆ ತಾಕತ್ತಿದ್ರೆ ನಿಮಗೆ ಮಾನವ ಜೆಡಿಎಸ್ನವರಿಗೆ ಕೈ ಮಾಡಿ ನಮಗೆ ಉತ್ತರವನ್ನು ಕೊಡಿ ಉತ್ತರವನ್ನು ನಾಳೆ ನೀರಿ ಬರ್ತೀರಿ ಬಂದಂತ ಸಂದರ್ಭದಲ್ಲಿ ಉತ್ತರವನ್ನ ಈ ತಾಲೂಕಿನ ಜನತೆಗೆ ಕೊಟ್ಟು ಮುಂದಕ್ಕೆ ಇದನ್ನ ಸಾರಿ ನಾನು ತಪ್ಪಿ ತಪ್ಪಿ ಕಾಂಗ್ರೆಸ್ ಎಮಯಾಚನೆಯನ್ನು ಮಾಡ್ತೇನೆ ಅದರ ಜೊತೆಗೆ ಇವತ್ತು ಏನು ನೀವು ಮೂಡಾದ ಹಗರಣವನ್ನು ಎತ್ತಿಕೊಂಡು ಹೋಗುತ್ತಿದ್ದೇವೆ ಆ ಮೂಡಾದ ಹಗರಣದಲ್ಲಿ ಸಿದ್ದರಾಮಯ್ಯವರವರ ಒಂದೇ ಒಂದು ತಪ್ಪು ಒಂದು ಸೂಜಿ ಮನವಿಸಿದ್ರು ಯಾವ ಅಬ್ರಾಮುಗಳವರ ಹೆಸರಿನಲ್ಲಿ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯವರಿಗೆ ನಸಿಬಲೇ ಇರ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಅಂತಿದ್ದಾರೆ ಅವರು ಮೊನ್ನೆ ದಿವಸ ಯಾವುದೋ ಒಂದು ವೇದಿಕೆಯನ್ನು ಹೇಳ್ತಾ ಇದ್ರು ಎಲ್ಲ ನಮ್ಮ ನಾಯಕರನ್ನ ಚರ್ಚೆಗೆ ತರೀತಾ ಇದ್ರು ಡಿ ಸಿ ಸಾಹೇಬ್ರನ್ನ ಮತ್ತೆ ಎಲ್ಲರನ್ನು ಅವ್ರು ಯಾರ ಬೇಡ ನಮ್ಮ ನಾಯಕರು ನಿಮಗೆ ತಾಕತ್ತಿದ್ರೆ ಯಾವ ವೇದಿಕೆಗೆ ನೀವು ಬರ್ತೀರಿ ನಿಮಗೆ ತಾಕತ್ತಿದ್ರೆ ಬನ್ನಿ ಒಂದೇ ಒಂದು ಆಪಾದನೆಯನ್ನ ಮೇಲೆ ಪ್ರೂವ್ ಮಾಡಿದರೆ ಈ ಹೇಳಿಕೆ ನಾನು ಶರಣಾಗ್ತೇನೆ ನನಗೆ ಗೊತ್ತಿದೆ ಆ ಕಂಪ್ಲೀಟ್ ಸಂಪೂರ್ಣವಾಗಿ ಕಾನೂನು ಅಂಶಗಳನ್ನು ತಿಳ್ಕೊಂಡಿದ್ದೇನೆ ಸರ್ಕಾರ ಸತ್ಯತೆಯನ್ನು ತಿಳ್ಕೊಂಡಿದ್ದೇನೆ ನೀನು ನೀನು ನಾನು ಧೈರ್ಯದ ಸವಾಲನ್ನ ಈ ವೇದಿಕೆ ಮುಖಾಂತರ ಕೊಡ್ತಾ ಇದ್ದೇನೆ மல்ல கிட்டே ஆத்தமேரோ எல்லாம் வரது நீங்கள் நைத்தேன் தயமாடிக்கே இதை சர்ச்சையுத்த விசாரத்தை நீங்கள் ಸೂಚನೆಯನ್ನು ಕೊಟ್ಟಿರಿ ಎಲ್ಲಿ ಕೊಡ್ತೀರಿ ಅಲ್ಲಿ ಬರಲಿಕ್ಕೆ ನಾನು ಸಿದ್ಧ ಇದ್ದೇನೆ ಅಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಯಾವುದೇ ಕಾಂಗ್ರೆಸ್ ನಾಯಕರಿಗೆ ಯಾವುದೇ ಇವತ್ತು ಯಾವುದೇ ಒಂದು ಕಾಂಗ್ರೆಸ್ ನಾಯಕ ನೀವು ಆಸಾದಿಯನ್ನು ಮಾಡದ ಜೆ ಡಿ ಎಸ್ ಮತ್ತು ಬಿಜೆಪಿ ಶಾಸಕರಿಗೆ ನಾನು ಈ ವೇದಿಕೆ ಮುಖಾಂತರ ಕರೆಯನ್ನು ನಿಮಗೆ ನೀವು ಹೇಳಿದಂತ ಶಿಕ್ಷೆ ಯಾವ ನಾನು ಬಹಿರಂಗವಾಗಿ ಸಿಗ್ತಾ ಇದ್ದೇನೆ ನಿಮಗೆ ತಾಕತ್ತಿದ್ರೆ ಬನ್ನಿ ಬಹಿರಂಗವಾದ ಚರ್ಚೆಗೆ ಈ ಚರ್ಚೆಗೆ ನಾನು ಉತ್ತರವನ್ನು ಕೊಡಲಿಕ್ಕೆ ನಾನು ಚಿತ್ರ ಇದ್ದೇನೆ ಒಂದೇ ಒಂದು ಆಪಾದನೆಯನ್ನು ನೀವು ಸ್ಥಿರಪಡಿಸ್ತೀವಿ ನನ್ನ ನಡೆದಿರ್ತಕ್ಕಂಥದ್ದೇನು ಅದನ್ನು ಹೇಳಕ್ ಹೋದ್ರೆ ಒಂದು ಅರ್ಧ ಘಟನೆ ಆಗುತ್ತೆ ಆ ಜಮೀನು ರೀತಿ ಕಾನೂನಾತ್ಮಕವಾಗಿ ಬಂದಿದ್ದಾನೆ ಆ ಪರಮಾತ್ಮನ ಪರಮಾತ್ಮ ಅಂತ ಒಬ್ಬಿದ್ದಾನೆ ಒಂದು ಒಬ್ಬಿದ್ದಾನೆ ಅದೇನಾದರೂ ನೀವು ಮರಬೋಚ ಮಾಡೋದಾದ್ರೆ ಆ ಭಗವಂತನಿಗೆ ನನ್ನ ಕ್ಷೇತ್ರದಿಲ್ಲ ಒಂದೇ ಒಂದು ಮಾಡದೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯವರ ಮುಖಕ್ಕೆ ಮಸಿ ಇರ್ತಕ್ಕಂಥ ಈ ಸರ್ಕಾರಕ್ಕೆ ಮಸಿ ಇರ್ತಕ್ಕಂಥ ಕೆಟ್ಟ ಪ್ರವೃತ್ತಿಯನ್ನು ಮಾಡಿಕೊಳ್ಳಿಕ್ಕೆ ನೀವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರ ಪಾದಯಾತ್ರೆಯನ್ನು ಮಾಡಿ ಈ ಸರ್ಕಾರಕ್ಕೆ ಅಘೌರವನ್ನ ತೋರಿಸತಕ್ಕಂಥ ಕೆಲಸ ಮಾಡ್ತಾ ಇದ್ರ ನಾನು ನಿಮ್ಗೆ ಒಂದು ಸವಾಲನ್ನು ಹಾಕ್ತೇನೆ ಜೆ ಡಿ ಎಸ್ ಅವರಿಗೆ ಒಂದು ಸವಾಲು ಆಗ್ತೇನೆ ನಿಮ್ಮ ಬೊಂಬಾಯ ಆಧಾರ ಅದರಲ್ಲಿ ನಾನು ವಿಧಾನಸಭೆಯಲ್ಲಿ ಎಂಟು ದಿವಸಕ್ಕಾಗಿ ನಿಯಮ ಅರವತ್ತರಡಿನಲ್ಲಿ ಚರ್ಚೆ ಮಾಡಲಿಕ್ಕೆ ದಿವಂಗತ ದೇವರಾಜು ಅಸ್ಕರವರ ಅವರ ಒಂದು ಸಂಸ್ಥೆಯಲ್ಲಿದೆ ಆ ಸಂಸ್ಥೆಯಲ್ಲಿ ಏನು ಆ ನುಂಗಿ ನೀರು ಕುಡಿದು ಇವತ್ತು ನಿಮ್ಮ ಬಿಜೆಪಿಯ ವೀರಯ್ಯನವರು ಇವತ್ತು ಜೈಲಿನಲ್ಲಿದ್ದಾರೆ ಅವರ ಹೆಸರಿಕೆ